ಅದು ಗ್ಲಾಸ್ಟ್ ಆಗಿರೋದು ನಿಜ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಟೋಪಿ ಹಾಕೊಂಡು ಬಂದು ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ರವೆ ತಗೊಂಡಿದ್ದಾನೆ ಒಂದು ಕೌಂಟರ್ನಲ್ಲಿ ಅಲ್ಲಿಂದ ಹೋಗಿ ಕೂತ್ಕೊಂಡಿದ್ದಾನೆ ಒಂದು ಕಡೆ ಕುಡಿದ್ಬಿಟ್ಟು ಅದನ್ನ ಟೈಮರ್ ಇದನ್ನೆಲ್ಲ ಮಾಡಿಬಿಟ್ಟು ಹೋಗಿದ್ದಾನೆ ಸೊ ಬ್ಲಾಸ್ಟ್ ಆಗಿದೆ ಸುಮಾರು ಒಂಬತ್ತು ಜನರಿಗೆ ಗಾಯ ಆಗಿದೆ ಯಾರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿಲ್ಲ ಸೊ ನಾನು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಮತ್ತು ಹೋಮ್ ಮಿನಿಸ್ಟ್ರು ಅವರೆಲ್ಲ ಹೋಗಿದ್ರು ನಾನು ಇವತ್ತು ಹೋಗ್ತೀನಿ

ಇದಕ್ಕೂ ಸಾಮ್ಯತೆ ಇದೆ ಇದೆ ಅನ್ನೋ ಒಂದು ಪ್ರಾಥಮಿಕ ವರದಿ ಬಂದಿದೆ ಅಂತ ಹೇಳಿದ್ರು ಅದ್ರ ಬಗ್ಗೆ ನಾನು ಮಾಹಿತಿ ಇನ್ವೆಸ್ಟಿಗೇಷನ್ ನಡೀತಾ ಸೀರಿಯಸ್ ಸರ್ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುತ್ತಿದ್ದ ಕಾರಣಕ್ಕೋಸ್ಕರ ಬಿಜೆಪಿಯವರು ಕಾಲದಲ್ಲಿ ಅವ್ರದಲ್ಲಿ ಬಾಂಬು ಬ್ಲಾಸ್ಟ್ ಇಲ್ಲ ಏನಾಗಿತ್ತು ಆಗೇನು ಮಾಡಿತ್ತು ಆಗಲೂ ಮುಸುಮಾನ ರುಚಿ ಕಟ್ಟ ಮಾಡ್ತಿದ್ದೆ ಹಾ ಈಗ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ ಆಗೇನು ಮಾಡಿದ್ರು ಹಾಗೂ ಶುಚಿಕರಣ ಸುಮ್ಮನೆ ಏನೋ ಹೇಳಬೇಕು ಹೇಳಬೇಕುಪ್ಪ ನಾನು ಬಯೋ ಯಾ ಯಾರು ಬ್ಲಾಸ್ಟ್ ಮಾಡೋದನ್ನ ಖಂಡಿಸ್ತೀನಿ ನಾನು ಇವರು ಬಂದು

ಅದ್ರ ಪ್ರಕಾರ ಕರ್ಮ ತಗತಿದೆ ಬಂದಿದೆ ಬಂದಿದೆ ಸರ್ ಅಲ್ಲ ಈಗಾಗ್ಲೇ ಟ್ವೀಟ್ ಮಾಡೋ ಶುರು ಮಾಡಿದ್ರು ಸರ್ ಅದನ್ನ ಯಾಕೋ ಬಯರಂಗಪಡಿಸುತ್ತ ಇಲ್ಲಬೇಕು ಅಂತ ಹೇಳಿ ऑलरेडी ಎತ್ನಾಳ್ ಎತ್ನಾಳ್ ಟ್ವೀಟ್ ಮಾಡಿದ್ದಾರೆ ಸರ್ ಬಿಜೆಪಿ ಸರ್ ಬಿಜೆಪಿ ಸರ್ ತಾಳ್ ಅವರು ಸರ್ ಒಂದು ಹೇಳ್ತಾ ಇದೆ ಸರ್ ಎಫ್ ಎಸ್ ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ ಅದರಲ್ಲಿ ಜಿಂದಾಬಾಲ್ ಅಂತ ಕುಗಿರೋ ಸತ್ಯ ಅಂತ ಗೊತ್ತಾಗಿದೆ ಅದನ್ನ ತಿರುಚೋ ಪ್ರಯತ್ನವನ್ನ ಸರ್ಕಾರ ಮಾಡುತ್ತಾ ಇದೆ ಅಂತ ಯಾರು ರಕ್ಷಣೆ ಮಾಡೋ ಪ್ರಶ್ನೆನೇ ಇಲ್ಲ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡೇ ಮಾಡಿ ರಿಪೋರ್ಟ್ ರಿಪೋರ್ಟ್